Hello students and parents, welcome to R H Chemistry. So ವಿದ್ಯಾರ್ಥಿಗಳೇ, ಇವತ್ತು ಕೆ ಇ ಅವರು ಒಂದು ವಿಡಿಯೋವನ್ನು ರಿಲೀಸ್ ಮಾಡಿದ್ದಾರೆ ತಮ್ಮ ಒಂದು KEA ವಿಕಾಸನ ಯೂಟ್ಯೂಬ್ ಚಾನೆಲ್ನಲ್ಲಿ. ಅದರ ಜೊತೆಗೆ KEA ವೆಬ್ಸೈಟ್ನಲ್ಲಿ ವೈದ್ಯಕೀಯ ಹೆಚ್ಚುವರಿ ಸೀಟ್ ಮ್ಯಾಟ್ರಿಕ್ಸ್ ಅಂತೇಳಿ ಒಂದು ತಾತ್ಕಾಲಿಕ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಕೂಡ ರಿಲೀಸ್ ಮಾಡಿದ್ದಾರೆ. KEA ಡೈರೆಕ್ಟರ್ ಆದಂತಹ ಪ್ರಸನ್ನ ಸರ್ ಅವರು ತಮ್ಮ ಒಂದು ವಿಡಿಯೋದಲ್ಲಿ ವಿಡಿಯೋದಲ್ಲೂ ಕೂಡ ಇದನ್ನ ಹೇಳಿದ್ದಾರೆ. ಫಾರೂಕಿಯಾ ಮೆಡಿಕಲ್ ಕಾಲೇಜ್ ಏನಿದೆ ಮೈಸೂರು, ಅದರ ಸೀಟ್ ಮ್ಯಾಟ್ರಿಕ್ಸ್ ಇನ್ನೂ ಕೂಡ ಬಂದಿಲ್ಲ. ಮೇ ಬಿ ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ ತನಕ ಬರಬಹುದು, ಅದನ್ನು ಕೂಡ ನಾವು ಆಡ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ವೇಟ್ ಮಾಡಿ. ಉಳಿದಂತಹ ಕಾಲೇಜಸ್ಗಳ ಏನು ಸೀಟ್ಸ್ ಗಳಿವೆ ಅದನ್ನೆಲ್ಲ ಕೊಟ್ಟಿದ್ದಾರೆ. ನೀವು ನೋಡಬಹುದು ಇಲ್ಲಿ ನಿಮಗೆ ಜನರಲ್ ಮೆರಿಟ್ ನಲವತ್ತೇಳು ಸೀಟ್ ಬರ್ತಾ ಇದೆ, ಜನರಲ್ ಮೆರಿಟ್ ರೂರಲ್ ಗೆ ಒಂಬತ್ತು, ಜನರಲ್ ಮೆರಿಟ್ ಕನ್ನಡ ಮೀಡಿಯಂಗೆ ಮೂರು ಸೀಟ್ ಇದೆ. ಜಿ ಎಂ ಪಿ ಕೆಟಗರಿಯಲ್ಲಿ ಅರವತ್ಮೂರು ಸೀಟ್ ಇದೆ. ಅಂದ್ರೆ ಇಪ್ಪತ್ತೆರಡು ಲಕ್ಷದ್ದು ಪೆಸ್, ಬಿ ಜಿ ಎಸ್ ಮತ್ತೆ ಡಾಕ್ಟರ್ ಚಂದ್ರಮ್ಮ ಸೇರಿ ಎಂ ಅರವತ್ಮೂರು ಸೀಟ್ ಇದೆ. So N R I others ಎಲ್ಲ ಸೀಟ್ಗಳನ್ನ ನೋಡಬಹುದು. Total four hundred seat seat matrix ಅನ್ನು ಕೊಟ್ಟಿರುವಂತದ್ದು. ಫಾರೂಕಿಯಾ ಮೆಡಿಕಲ್ ಕಾಲೇಜ್ ಆಡ್ ಆದ ತಕ್ಷಣ ನಮಗೆ ಅದರ ಒಂದು ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಕೊಡ್ತಾರೆ. ಸೊ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ಏನು ಹಾಗಾದ್ರೆ ಅದರ ವಿಷಯವನ್ನು ಕೂಡ KEA ಡೈರೆಕ್ಟರ್ ಆದಂತ ಪ್ರಸನ್ನ ಸರ್ ಅವರು ತಮ್ಮ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ. ಅದರ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ನಾನಿಲ್ಲಿ ಹೇಳ್ಬಿಡ್ತೀನಿ. ಆ ವಿಡಿಯೋವನ್ನ ನೀವು ನೋಡಿರ್ತೀರಿ. ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳು ಆ ವಿಡಿಯೋವನ್ನ ಯಥಾವತ್ತಾಗಿ ಎತ್ತಿ ತಮ್ಮ ಒಂದು ಯೂಟ್ಯೂಬ್ ಚಾನಲ್ ಕೂಡ ಹಾಕೊಂಡಿರ್ತಾರೆ. ಸೊ ಅಂಥವ್ರದ್ದು ವಿಡಿಯೋ ಬೇಕಾದ್ರೆ ನೋಡ್ಕೊಳ್ಳಿ. ಆದ್ರೆ ಇಲ್ಲಿ ನಾನು ಆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಏನು ಇಂಪಾರ್ಟೆಂಟ್ ನ್ಯೂಸ್ ಇದೆ ಅದನ್ನು ನಾನು ಒಂದು ಎರಡು ಮೂರು ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಪ್ರಸನ್ನ ಸರ್ ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ನಮ್ಮ ಎಲ್ಲಾ ಯೂಟ್ಯೂಬ್ ಕಮ್ಯುನಿಟಿ ಕಡೆಯಿಂದ. ಸೊ ಯಾರ್ಯಾರು KCET ಮತ್ತು NEET ಗೆ ಸಂಬಂಧಪಟ್ಟ ಹಾಗೆ ಒಂದು ಒಳ್ಳೆಯ ಇಂಪಾರ್ಟೆಂಟ್ ನ್ಯೂಸ್ ಗಳನ್ನ, ವಿಷಯಗಳನ್ನ ಪಾಲಕರಿಗೆ ಮನಮುಟ್ಟುವ ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಅದು ಕೆ ಇ ಅವರಿಗೂ ಕೂಡ ತಲುಪ್ತದ. KEA ಡೈರೆಕ್ಟರು ಕೂಡ ಕೆಲವೊಂದಷ್ಟು ವಿಡಿಯೋಸ್ ಗಳನ್ನ ನೋಡ್ತಾರೆ. ಸೊ ಆ ಕಾರಣಕ್ಕೆ ಅವರು ಕೂಡ ಹೇಳಿರೋದೇನಂತಂದ್ರೆ, ಈ ಒಂದು ನಿಟ್ಟಿನಲ್ಲಿ ಎಲ್ಲವನ್ನ ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡಿ ಪಾಲಕರಿಗೆ, ನಮ್ಮ ಜೊತೆಗೆ ಪಾಲಕರಿಗೆ ನೀವುಗಳು ಕೂಡ ಸಹಾಯವನ್ನ ಮಾಡ್ತಾ ಇದ್ದೀರಿ, ಅದಕ್ಕೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ನಾವು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಇನ್ನು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂದ್ರೆ ಏನು? ಸೊ ಮೊದಲನೇ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತ ಅಂದ್ರೆ ಹದಿನೇಳು ಮತ್ತು ಹದಿನೆಂಟು ಅಂದ್ರೆ ನಾಳೆ ಮತ್ತು ನಾಡಿದ್ದು ಮತ್ತೆ ಆಪ್ಷನ್ ಎಂಟ್ರಿಯನ್ನ ಓಪನ್ ಮಾಡ್ತಾರೆ. ನಿಮ್ಮ ಒಂದು ಆಪ್ಷನ್ ಎಂಟ್ರಿಯಲ್ಲಿ ಏನಾದ್ರೂ ಚೇಂಜಸ್ ಗಳನ್ನ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಬಹುದು, ಡಿಲೀಟ್ ಮಾಡಬಹುದು, ಇಲ್ಲ ಆರ್ಡರ್ ನ ಅಲ್ಟರ್ ಮಾಡಬಹುದು. ಆದರೆ ಯಾವುದೇ ಆಲ್ರೆಡಿ ನೀವು ಕಾಲೇಜಸ್ ಏನ್ ಕರ್ನಾಟಕದಲ್ಲಿ ಇತ್ತು ಆ ಕಾಲೇಜಸ್ ಅನ್ನ ಆಡ್ ಮಾಡೋದಕ್ಕೆ ಬರೋದಿಲ್ಲ. ಆದ್ರೆ ಫಾರೂಕಿಯಾ ಮೆಡಿಕಲ್ ಕಾಲೇಜ್ ಮಾತ್ರ ನಿಮಗೆ ಲೆಫ್ಟ್ ಹ್ಯಾಂಡ್ ಸೈಡ್ ಕಾಣಿಸ್ತದೆ. ಅದರ ಒಂದು ಸೀಟ್ ಮ್ಯಾಟ್ರಿಕ್ಸ್ ಏನಾದ್ರೂ ಬಂತು ಅಂದ್ರೆ ಅದರ ಒಂದು ಸೀಟ್ ಅದು ಆ ಒಂದು ಫಾರೂಕಿಯಾ ಕಾಲೇಜ್ ಏನಿದೆ ಲೆಫ್ಟ್ ಹ್ಯಾಂಡ್ ಸೈಡ್ ಕಾಣಿಸ್ತದ. ಆ ಕಾಲೇಜನ್ನ ಬೇಕಾದ್ರೆ ನೀವು ಆಡ್ ಮಾಡ್ಕೊಳ್ಳೋದು. ಈಗ as it is last year ಏನು, ಲಾಸ್ಟ್ ಟೈಮ್ ಏನು ಜೆ ಎನ್ ಎಂ ಸಿ ಏನ್ ತೋರಿಸ್ತಾ ಇತ್ತಲ್ಲೋ ಅದೇ ರೀತಿ ಫಾರೂಕಿಯಾ ಒಂದು ಕಾಣಿಸ್ತದ, ಅದನ್ನ ಎಲ್ಲಿ ಬೇಕು ನೀವು ಅಲ್ಲಿ ಆಡ್ ಮಾಡ್ಕೋಬಹುದು. ಆದ್ರೆ ಆಲ್ರೆಡಿ ನಿಮ್ದು ಏನು ಆಪ್ಷನ್ ಎಂಟ್ರಿ ಇದೆ ಅದರಲ್ಲಿ ನೀವು ಯಾವುದೇ ಆಡ್ ಮಾಡದೇ ಇರುವಂತ ಕಾಲೇಜನ್ನ ಈಗ ಆಡ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆಲ್ರೆಡಿ ಇರುವಂತ ಕಾಲೇಜ್ನ ಒಂದು ಆರ್ಡರ್ ಚೇಂಜ್ ಮಾಡ್ಕೊಳ್ಬಹುದು. ಬೇಡ ಕಾಲೇಜ್ ಬೇಡ ನನಗೆ ಅಂತ ಅಂದ್ರೆ ಡಿಲೀಟ್ ಮಾಡ್ಕೊಳ್ಬಹುದು.
So next important point ಅಂತಂದ್ರೆ ಶ್ರೀನಿವಾಸ ಮೆಡಿಕಲ್ ಕಾಲೇಜ್ ಬಗ್ಗೆ ಒತ್ತಿ ಹೇಳಿರುವಂತದ್ದು. ತಮಗೆಲ್ಲ ಗೊತ್ತಿದೆ, ಶ್ರೀನಿವಾಸ ಮೆಡಿಕಲ್ ಕಾಲೇಜಿಗೆ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆದಾಗ ಬಿಫೋರ್ ಫಸ್ಟ್ ಮಾಕ್ ಅಲಾಟ್ಮೆಂಟ್, ಅಂದ್ರೆ ಫಸ್ಟ್ ರೌಂಡ್ ಮಾಕ್ ಅಲಾಟ್ಮೆಂಟ್ ಹೇಳ್ತಾ ಇದ್ದೀನಿ ನಾನು, ಸೆಕೆಂಡ್ ರೌಂಡ್ ಅಲ್ಲ. ಸೊ ಆವಾಗ ಹನ್ನೆರಡು ಲಕ್ಷ ಇತ್ತು, ಬಹಳ ಜನ ವಿದ್ಯಾರ್ಥಿಗಳು ಹಾಕೊಂಡ್ ಬಿಟ್ಟಿದ್ರು. ಅದಾದ್ಮೇಲೆ ಮಾಕ್ ಆದ್ಮೇಲೆ ಹನ್ನೆರಡು ಲಕ್ಷ ಇರೋದು ಇಪ್ಪತ್ತೆರಡು ಲಕ್ಷ ಆಗಿ ಆಗಿದೆ. ಸೊ ಆವಾಗ ಆ ಒಂದು ಕಾಲೇಜು ನಿಮ್ಮ ಒಂದು ಆಪ್ಷನ್ ಎಂಟ್ರಿಯಲ್ಲಿ ಹಾಗೆ ಇತ್ತು. ಸೆಕೆಂಡ್ ರೌಂಡ್ ಮುಗಿದ ಮೇಲೆ ಸೆಕೆಂಡ್ ರೌಂಡ್ ಫಸ್ಟ್ ಪ್ರೊವಿಷನಲ್ ಅದೇ ರೀತಿ ಇತ್ತು, ಸೆಕೆಂಡ್ ಪ್ರೊವಿಷನಲ್ ಅದೇ ರೀತಿ ಇತ್ತು. ಆದ್ರೆ ಒಂದಷ್ಟು ವಿದ್ಯಾರ್ಥಿಗಳಿಗೆ ಸೆಕೆಂಡ್ ಪ್ರೊವಿಷನಲ್ ಅಲ್ಲಿ ಅಲಾಟ್ ಆಗಿಬಿಟ್ಟಿದೆ. ಅಲಾಟ್ ಆದ್ಮೇಲೆ ಆ ಪಾಲಕರು ಕೆ ಎಗೆ ಹೋಗ್ಬಿಟ್ಟು ನಾನು ಆ ಕಾಲೇಜನ್ನು ಇಪ್ಪತ್ತೆರಡು ಲಕ್ಷದ ಹಾಕೊಂಡೇ ಇಲ್ಲ, ನೀವು ನನಗೆ ಅಲಾಟ್ ಮಾಡಿದಿರಿ ಹಾಗೆ ಹೀಗೆ ಅಂತ ಹೇಳಿದ್ದಾರೆ. ಆದ್ರೆ ಇದರಲ್ಲಿ ಕೆ ಇ ಅವರದ್ದು ಯಾವುದೇ ರೀತಿಯ ತಪ್ಪು ಇಲ್ಲ ಅಂತ ಹೇಳಿ ನಾನು ಮೊದಲು ಕೂಡ ಹೇಳಿದ್ದೆ. ಅಂತಹ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಇನ್ನೊಂದ್ಸಾರಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಶ್ರೀನಿವಾಸ ಕಾಲೇಜ್ ನಿಮ್ಮ ನಿಮ್ಮ ಒಂದು ಆಪ್ಷನ್ ಎಂಟ್ರಿಯಲ್ಲಿ ಏನಾದ್ರೂ ಇದ್ರೆ, ಅದು ಏನಾದ್ರೂ ಹನ್ನೆರಡು ಲಕ್ಷದ ಕಾಲೇಜಿನ ಮಧ್ಯೆ ಏನಾದ್ರೂ ಸೇರ್ಕೊಂಡಿದ್ರೆ ದಯವಿಟ್ಟು ಡಿಲೀಟ್ ಮಾಡ್ಕೊಳ್ಳಿ. ಹನ್ನೆರಡು ಲಕ್ಷ ಇಲ್ಲ ಈಗ, ಅದಕ್ಕೆ ಇಪ್ಪತ್ತೆರಡು ಲಕ್ಷ ಇದೆ ಅಲ್ವಾ? ಈಗ ನೀವು ಪ್ರಿಂಟ್ ತಗೊಂಡಾಗ ಇಪ್ಪತ್ತೆರಡು ಲಕ್ಷ ಆಲ್ರೆಡಿ ಫಸ್ಟ್ ರೌಂಡ್ ಇಂದನೇ ಆಗಿದೆ ಅದು. ಆದ್ರೂ ನಿಮ್ಮ ಒಂದು ಮಿಸ್ಟೇಕ್ ಇಂದ ಏನಾದ್ರೂ ಅದು ಇದ್ರೆ ಡಿಲೀಟ್ ಮಾಡ್ಕೊಳ್ಳಿ. ಇದು ಕೆ ಇ ಅವರ ಸೆಕೆಂಡ್ ರೌಂಡ್ ಫಸ್ಟ್ ಪ್ರೊವಿಷನಲ್ ಆದ್ಮೇಲೂ ಬಹಳ ಜನರಿಗೆ ಹೀಗಾಗಿತ್ತು. ಒಂದು ಹದಿನೈದರಿಂದ ಇಪ್ಪತ್ತು ಜನ ಕೆ ಇ ಹೋಗಿದ್ರು, ಬಟ್ ಅವರ problem second time option entry ಬಿಟ್ಟಾಗ ಆಗಿತ್ತು. ಬಟ್ ಈಗ ಥರ್ಡ್ ಟೈಮ್ ಏನ್ ಬಿಡ್ತಾ ಇದ್ದಾರೆ ನಾಳೆ ಮತ್ತು ನಾಡಿದ್ದು, ಇನ್ನೂ ನಿಮ್ಮ ಒಂದು ಶ್ರೀನಿವಾಸ ಕಾಲೇಜು ಆ ಹನ್ನೆರಡು ಲಕ್ಷದ ಲೀಸ್ಟ್ ಅಲ್ಲೇ ಇದ್ರೆ ದಯವಿಟ್ಟು ಡಿಲೀಟ್ ಮಾಡ್ಕೊಳ್ಳಿ. ಸೊ ಅದು ಇಪ್ಪತ್ತೆರಡು ಲಕ್ಷದ ಲೀಸ್ಟ್ ಅಲ್ಲಿ ಇದ್ರೆ ಅದು ನಿಮಗೆ ಬೇಕು ಅಂತ ಹಾಕೊಂಡಿರ್ತೀರಿ, ಸೊ ಅದನ್ನ ಮಾತ್ರ ಇಟ್ಕೊಂಡಿರಿ. ಅದು ಬೇಡ ಅಂದ್ರೆ ಡಿಲೀಟ್ ಮಾಡ್ಕೊಳ್ಳಿ. ಆದ್ರೆ ಹನ್ನೆರಡು ಲಕ್ಷ ಅಂತ ತಿಳ್ಕೊಂಡು ನಾ ಶ್ರೀನಿವಾಸ ಹಾಕಿದ್ದೆ, ನನಗೆ ಇಪ್ಪತ್ತೆರಡು ಲಕ್ಷ ಸಿಕ್ಬಿಡ್ತು, ನಾನೀಗ ಅಡ್ಮಿಷನ್ ತಗೊಳ್ಳೋದಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆ ಆ ಕಾರಣದಿಂದ ಶ್ರೀನಿವಾಸ ಕಾಲೇಜ್ ಬಗ್ಗೆ ಇಂಪಾರ್ಟೆಂಟ್ ಆಗಿ ಹೇಳಿರುವಂತದ್ದು. ನೆಕ್ಸ್ಟ್ ಡೈರೆಕ್ಟರ್ ಹೇಳಿರುವಂತದ್ದು ಸಾಯಿ ಮಧುಸೂದನ್ ಕಾಲೇಜ್ ಬಗ್ಗೆ. ಬಹಳ ಜನ ಸಾಯಿ ಮಧುಸೂದನ್ ಕಾಲೇಜ್ ಏನ್ ಅಲಾಟ್ ಆಗಿದೆ, ಅಲಾಟ್ ಆದ್ಮೇಲೆ ಅಡ್ಮಿಷನ್ ಅಂತ ಹೋದಾಗ ಫ್ರೀ ಸೀಟ್ ಇದೆ, ಒಂದು ಹತ್ತು ಇಪ್ಪತ್ತು ಫ್ರೀ ಸೀಟ್ ಇದೆ ಅಲ್ವಾ? ಫ್ರೀ ಫ್ರೀ ಸೀಟ್ ಅಂತ ಹೇಳಿ ಅಲಾಟ್ಮೆಂಟ್ ಆದ್ಮೇಲೆ ಅಡ್ಮಿಷನ್ ಹೋದಾಗ ಅವ್ರು ಐದು ವರ್ಷ ಸರ್ವಿಸ್ ಮಾಡ್ಬೇಕಂತ ಹೇಳ್ತಾ ಹೇಳ್ತಾ ಇದ್ದಾರೆ. ನಮ್ ಕಡೆಯಿಂದ ಸಾಧ್ಯ ಇಲ್ಲ. ಸಿ ಇದ್ರ ಬಗ್ಗೆ ನಾನು ಬಹಳಷ್ಟು ನನ್ನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅವರ ಒಂದು ವೆಬ್ಸೈಟ್ ಅಲ್ಲೂ ಕೂಡ ಕೊಟ್ಟಿದ್ದಾರೆ, ಮತ್ತೆ ಕೆ ಇ ಅವರ ವೆಬ್ಸೈಟ್ ಅಲ್ಲೂ ಹಿಂದಿನ ವರ್ಷ ಇದು ನ್ಯೂಸ್ ಬಂದಿತ್ತು. ಸಾಯಿ ಮಧುಸೂದನ್ ಕಾಲೇಜಲ್ಲಿ ನೀವು ಫ್ರೀ ಸೀಟ್ ಆದ್ರೂ ತಗೊಳ್ಳಿ, ಇಪ್ಪತ್ತೆರಡು ಲಕ್ಷದ ಪ್ರೈವೇಟ್ ಸೀಟ್ ಆದ್ರೂ ತಗೊಳ್ಳಿ, ನಲವತ್ತು ಲಕ್ಷದ ಮ್ಯಾನೇಜ್ಮೆಂಟ್ ಸೀಟ್ ಆದ್ರೂ ತಗೊಳ್ಳಿ, ಅವರ ಐದು ವರ್ಷದ ಒಂದು ಸರ್ವಿಸ್ ಏನಿದೆ ಅದು ಕಂಪಲ್ಸರಿ ಇದೆ. ಆ ಕಾರಣಕ್ಕೆ ಸಾಯಿ ಮಧುಸೂದನ್ ಕಾಲೇಜು ನಿಮ್ಮ ಒಂದು ಲೀಸ್ಟ್ ಅಲ್ಲಿ ಇದ್ರೆ ಅದರ ಕಂಡೀಷನ್ ಅನ್ನ ತಿಳ್ಕೊಂಡು ಅದನ್ನ ಬೇಕಂದ್ರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಬಿಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಆ ಕಾರಣಕ್ಕೆ ಕ್ಲಿಯರ್ ಕಟ್ ಆಗಿ ಕೆ ಇ ಅವರು ಹೇಳಿದ್ದಷ್ಟೇ, ನಿಮಗೆ ಇದೇ ವರ್ಡ್ ಅನ್ನ ಆಸ್ it is use ಮಾಡಿರೋದನ್ನ ಹೇಳ್ತೀನಿ ನಾನು. ಸೊ ನಿಮಗೆ ಯಾವುದೋ ಒಂದು ಕಾಲೇಜಿಗೆ ಸೇರುವಂತಹ ಶಕ್ತಿ ಮತ್ತು ಇಚ್ಛೆ ಎರಡೂ ಇದ್ರೆ ಮಾತ್ರ ಅಂತಹ ಕಾಲೇಜನ್ನ ಆಪ್ಷನ್ ಎಂಟ್ರಿಯಲ್ಲಿ ಹಾಕೊಳ್ಳಿ. ಇನ್ನೊಂದ್ಸರಿ ಹೇಳ್ತೀನಿ, ನಿಮಗೆ ಯಾವುದೋ ಒಂದು ಕಾಲೇಜ್ ಆಪ್ಷನ್ ಎಂಟ್ರಿಯಲ್ಲಿ ಇದೆ ಅಂದ್ರೆ ಆ ಕಾಲೇಜಸ್ ಗಳಿಗೆ ಸೇರುವಂತ ಶಕ್ತಿ ಮತ್ತು ಇಚ್ಛೆ ಇದ್ರೆ ಮಾತ್ರ ಆ ಕಾಲೇಜನ್ನ ನಿಮ್ಮ ಆಪ್ಷನ್ ಎಂಟ್ರಿಯಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂದ್ರೆ ಈಗ ನಾಳೆ ಮತ್ತು ನಾಡಿದ್ದೇನು ಆಪ್ಷನ್ ಎಂಟ್ರಿಗೆ ಬಿಡ್ತಾರೆ, ಆವಾಗ ಡಿಲೀಟ್ ಮಾಡ್ಕೊಳ್ಳಿ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ರೈಟ್? ಸೊ ನಾನು ಹೇಳ್ತಾ ಇರೋದು ಇಷ್ಟೇ, ಬಹಳ ಸರಿ ಹಿಂದೆ ಕೂಡ ಹೇಳಿದೀನಿ, ನಿಮ್ಮ ಆಪ್ಷನ್ ಎಂಟ್ರಿಯಲ್ಲಿ ಯಾವುದೋ ಒಂದು ಕಾಲೇಜು ಇದೆ ಅಂದ್ರೆ ಅದು ನಿಮಗೆ ಬೇಕು ಅಂತ ಇಟ್ಕೊಂಡಿರ್ತೀರಿ. ಅದು ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಕಡಿಮೆ ಫೀಸ್ ಇಂದ ಇರ್ಬೋದು, ಅಥವಾ ಪ್ರೈವೇಟ್ ಸೀಟ್ ಇರ್ಬೋದು. ಯಾವುದೇ ಒಂದು ಕಾಲೇಜನ್ನ ಅದು ಸಿಗೋದಿಲ್ಲ ಅಂತ ಇಟ್ಕೊಂಡಿದ್ದೆ ಅಂತ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಯಾವ ಕಾಲೇಜ್ ಬೇಕಾದ್ರೂ ಸಿಗ್ಬೋದು ನಿಮಗೆ. ಈಗ ನನಗೆ ಆ ಕಾಲೇಜು ಸಿಕ್ಕರೆ ಹೋಗ್ತೀನಿ ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದ್ರೆ ಮಾತ್ರ ಆ ಕಾಲೇಜನ್ನ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಡಿಲೀಟ್ ಮಾಡ್ಕೊಳ್ಳಿ. ಇದನ್ನೇ ಅವರು ಕೂಡ ಹೇಳಿದ್ದು, ಶಕ್ತಿ ಮತ್ತು ಇಚ್ಛೆ ಇದ್ರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಡಿಲೀಟ್ ಮಾಡ್ಕೊಳ್ಳಿ. ಕೊನೆಯದಾಗಿ ಇಂಪಾರ್ಟೆಂಟ್ ಪಾಯಿಂಟ್ ಯಾರಿಗೆ ಅಂತ ಅಂದ್ರೆ, ಯಾರಿಗೆ ಈಗ ಆಲ್ರೆಡಿ ಇಂಜಿನಿಯರಿಂಗೋ ವೆಟರ್ನರಿನೋ ಅಗ್ರಿಕಲ್ಚರೋ ಸಿಕ್ಕಿದೆ, ಬಟ್ ಮೊದಲ ಸಾರಿ ಕಾಷನ್ ಡಿಪಾಸಿಟ್ ಏನು ಹೇಳಿದ್ರು ಅವರು ಒಂದ್ ಲಕ್ಷ ರೂಪಾಯಿ ಪೇಮೆಂಟ್ ಮಾಡಬೇಕು ಅಂತ ಹೇಳಿ ಸೆಕೆಂಡ್ ರೌಂಡ್ ಅಲ್ಲಿ ನೀವು ಪೇಮೆಂಟ್ ಅನ್ನು ಕೂಡ ಮಾಡಿರ್ತೀರಿ. ಸೊ ಈಗ ಮೆಡಿಕಲ್ಲಿಗೂ ನಿಮ್ಮನ್ನ ಕನ್ಸಿಡರ್ ಮಾಡ್ತೀನಿ ಅಂತ ಕೆ ಇ ಅವರು ಮೊದಲೇ ಹೇಳಿದ್ರು, ನಿಮ್ಮನ್ನ ಕನ್ಸಿಡರ್ ಮಾಡ್ತಾರೆ, ಅದ್ರ ಬಗ್ಗೆ ಡೌಟ್ ಇಲ್ಲ. ಯಾರಿಗೆ ಇನ್ನೊಂದ್ಸಲ ಹೇಳ್ತೀನಿ, ಯಾರು ಒಂದು ಲಕ್ಷ ಕಾಷನ್ ಡಿಪಾಸಿಟ್ ಅನ್ನ ಮೆಡಿಕಲ್ಗೋಸ್ಕರ ಪೇ ಮಾಡಿದ್ರು ಅವರಿಗೆ ಥರ್ಡ್ ರೌಂಡ್ ಅಲ್ಲಿ ಇಂಜಿನಿಯರಿಂಗು ವೆಟರ್ನರಿನೋ ಅಗ್ರಿಕಲ್ಚರ್ ಸಿಕ್ಕಿದೆ, ಅದಕ್ಕೆ ಕಂಪಲ್ಸರಿ ಅಡ್ಮಿಷನ್ ಆಗಂತ ಹೇಳಿದ್ರು, ನೀವು ಆಗಿದ್ದೀರಿ. ಆಗ್ಬೇಕಾದ್ರೆ ಕೆ ಇ ಅವ್ರು ಹೇಳಿದ್ರು ನಿಮ್ಮನ್ನ ನಾವು ಮುಂದಿನ ರೌಂಡ್ ಅಲ್ಲಿ ಪಾರ್ಟಿಸಿಪೇಷನ್ ಗೆ ತಗೋತೀವಿ, ಅಂದ್ರೆ ಸೆಕೆಂಡ್ ರೌಂಡ್ ಫೈನಲ್ ರಿಸಲ್ಟ್ ಗೆ M B B S consider ಮಾಡ್ತೀವಿ ಅಂತ ಹೇಳಿದ್ರು, ನಿಮ್ಮನ್ನ ಈಗಲೂ ಮಾಡ್ತಾರೆ. ಆದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನೀವು ಒಂದು ಲಕ್ಷ ರೂಪಾಯಿ ಕಾಷನ್ ಡಿಪಾಸಿಟ್ ಅನ್ನ ಮತ್ತೆ ಪೇ ಮಾಡಬೇಕು. ಇದು ಒಂದ್ ರೀತಿ ಒಳ್ಳೇದೇ ಅಂತ ಹೇಳ್ತೀನಿ. ಯಾಕಂದ್ರೆ ಈಗ ನೋಡಿ, ಫಾರ್ ಎಕ್ಸಾಂಪಲ್ ನನಗೆ ಬಿ ಎಂ ಎಸ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ, ಅಡ್ಮಿಷನ್ ಕೂಡ ಮಾಡ್ಕೊಂಡಿದ್ದೀನಿ. ಕಾಲೇಜಿಗೆ ಅಡ್ಮಿಷನ್ ಹೋದಾಗ ನನ್ಗೆ ಅನಿಸ್ತದ ವೈದ್ಯಕೀಯ ಅಂದ್ರೆ ಮೆಡಿಕಲ್ ಇನ್ನೂ ನಾನು ಐದು ವರ್ಷ ಓದ್ಬೇಕು, ಮುಂದೆ ಎಂ ಡಿ ಮಾಡಬೇಕು, ಸೊ ಇಷ್ಟೆಲ್ಲ ದುಡ್ಡು, ಯಾಕಂದ್ರೆ ಇಂಜಿನಿಯರಿಂಗ್ ಗಿಂತ ಜಾಸ್ತಿನೇ ಆಗ್ತದ ನಿಮ್ಗೆ ಈವನ್ ಒಂದೂವರೆ ಲಕ್ಷ ಸಿಕ್ಕರು ಕೂಡ. ಸೊ ಇಷ್ಟೆಲ್ಲ ಆಗಿ ನಾನು ಈಗ ಮೆಡಿಕಲ್ ಬೇಡ, ನನಗೆ ಇಂಜಿನಿಯರಿಂಗ್ ಬೇಕು ಅಂದ್ರೆ ನಿಮ್ಮನ್ನ ಆಟೋಮೆಟಿಕ್ ಅವರು ಕನ್ಸಿಡರ್ ಮಾಡಿ ಅಲ್ಲಿ ಸೀಟ್ ಅಲಾಟ್ ಆಗ್ಬಿಡ್ತು ಅಂದ್ರೆ ಅದು ನಿಮಗೆ ಲಾಸ್ ಆಗ್ತದಲ್ವಾ. ಸೊ ಆ ಕಾರಣಕ್ಕೆ ಇವರು ಮಾಡ್ತಾ ಇರುವಂತದ್ದು ಕರೆಕ್ಟ್ ಇದೆ ಅಂತ ಹೇಳ್ತೀನಿ. ಸೊ ಆಲ್ರೆಡಿ ನೀವು ಕಟ್ಟಿರುವಂತ ಒಂದು ಲಕ್ಷ ರೂಪಾಯಿ ಮೊದಲೇನ್ ಕಟ್ಟಿದ್ರೆ ಅದನ್ನ ನಿಮ್ಮ ಕಾಲೇಜ್ ಫೀಸಿಗೆ, ಅಂದ್ರೆ ಇಂಜಿನಿಯರಿಂಗು ಅಥವಾ ವೆಟರ್ನರಿನೋ ಡೆಂಟಲ್ ಸಾರಿ ಅಗ್ರಿಕಲ್ಚರ್ ಏನಿದೆ ಆ ಸೀಟಿಗೆ ಅಡ್ಜಸ್ಟ್ ಮಾಡಿದ್ದಾರೆ. ಸೊ ಅಡ್ಜಸ್ಟ್ ಮಾಡಿರೋದಕ್ಕೆ ಈಗ ಡಿಫರೆನ್ಸ್ ಅಮೌಂಟ್ ಏನಿದೆ ಒಂದು ಲಕ್ಷ ರೂಪಾಯಿ ಟೋಟಲ್ ಒಂದ್ ಲಕ್ಷ ರೂಪಾಯಿ ಕಟ್ಟಬೇಕು ನೀವು. ಅದರ ಡಿಫರೆನ್ಸ್ ಅಮೌಂಟ್ ಏನಿದೆ ಅದನ್ನ ಈಗ ಇಂಜಿನಿಯರಿಂಗ್ ದವ್ರಿಗೆ ಡಿಫರೆನ್ಸ್ ಅಮೌಂಟ್ ಇರೋದೇ ಇಲ್ಲ. ಯಾರಿಗೋ ಒಂದು ನಲವತ್ತು ಸಾವಿರದ್ದು ಅಗ್ರಿ ಕಾಲೇಜ್ ಸಿಕ್ಕಿದೆ ಅಂದ್ರೆ ನಿಮ್ಗೆ ಅರವತ್ ಸಾವಿರ ಕೆ ಅವ್ರ ಹತ್ರ ಇದೆ, ಮೇ ಬಿ ಅವ್ರು ಈಗ ನಿಮ್ಮ ಹತ್ರ ಮತ್ತೆ ನಲವತ್ ಸಾವಿರ ಕಟ್ಸ್ಕೋತಾರೆ. ಈ ರೀತಿಯಾಗಿ ಒಂದು ಲಕ್ಷ ರೂಪಾಯಿ ಕಾಷನ್ ಡಿಪಾಸಿಟ್ ಅನ್ನು ನೀವು ಮತ್ತೆ ಪೇ ಮಾಡಬೇಕು.
ಇದು ಯಾರು ಕರೆಕ್ಟ್ ಆಗಿ ವಿಡಿಯೋ ನೋಡಿ, ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ, ಅರ್ಧಂಬರ್ಧ ನೋಡ್ತೀರಿ, ಇಲ್ಲಿ ತನಕ ಸ್ಕಿಪ್ ಮಾಡಿ ಈಗ ನಾ ಹೇಳೋ ವರ್ಡ್ ಅಷ್ಟೇ ಇಟ್ಕೋತೀರಿ, ಕಾಷನ್ ಡಿಪಾಸಿಟ್ ಪೇ ಮಾಡಬೇಕು ಅನ್ನೋದನ್ನ. ಸೊ ನಿಮಗಲ್ಲ, ಎಲ್ಲರಿಗೂ ಅಲ್ಲ ಇದು. ಯಾರಿಗೆ ಇಂಜಿನಿಯರಿಂಗ್, ವೆಟರ್ನರಿ, ಅಗ್ರಿಕಲ್ಚರ್ ಸಿಕ್ಕು ಅಡ್ಮಿಷನ್ ಕೂಡ ಮಾಡ್ಕೊಂಡಿದ್ದೀರಿ, ನಿಮ್ಮನ್ನ ಮೆಡಿಕಲ್ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದರೆ ಮಾಡ್ತಾರೆ. ಬಟ್ ನೀವು ಒಂದು ಲಕ್ಷ ರೂಪಾಯಿ ಕಾಷನ್ ಡಿಪಾಸಿಟ್ ಅನ್ನ ಮತ್ತೆ ಪೇ ಮಾಡಬೇಕು. ಈಗ ನಾಳೆ ಮತ್ತು ನಾಡಿದ್ದೇನ್ ಬಿಡ್ತಾರೆ, ಅವಾಗ ನೀವು ಒಂದು ಲಕ್ಷ ರೂಪಾಯಿ ಡಿಪಾಸಿಟ್ ಅನ್ನ ಮತ್ತೆ ಪೇ ಮಾಡಬೇಕು. ನೀವು ಕೇಳ್ಬೋದು, ಸರ್ ಆಲ್ರೆಡಿ ಪೇ ಮಾಡಿದ್ರಿ ಮತ್ತೆ ಯಾಕೆ ಮಾಡಬೇಕು, ಮತ್ತೆ ಯಾಕೆ ಕಟ್ಸ್ಕೊತಾ ಇದಾರೆ ಅಂದ್ರೆ, ನೀವು ಸೀರಿಯಸ್ ಇದ್ದವರು ಮಾತ್ರ ಆಪ್ಷನ್ ಎಂಟ್ರಿ ಒಳಗ್ ಬರ್ಲಿ ಅಂತ ಕಟ್ಸ್ಕೊತಾ ಇದ್ದಾರೆ. ನೀವು ಸೀರಿಯಸ್ನೆಸ್ ಇಲ್ಲ, ನಿಮಗೆ ಬೇಡ, ನಂದು ಜಾಸ್ತಿ ರ್ಯಾಂಕ್ ಇದ್ರು ನಾ ಮೆಡಿಕಲ್ ಹೋಗ್ತೀನಿ ಅಂತ ಕಟ್ಬಿಟ್ಟಿರ್ತಾರೆ ಒಂದ್ ಲಕ್ಷ. ಈಗ ಅವ್ರದ್ದು ಇಂಜಿನಿಯರಿಂಗ್ ಜೊತೆ ಅಲಾಟ್ ಆಗಿಬಿಟ್ಟಿದೆ, ಸೊ ಅವ್ರನ್ನ ಯಾಕೆ ಕನ್ಸಿಡರ್ ಮಾಡ್ಬೇಕು? ಅಥವಾ ನಿಮಗೆ ಈಗ ಸಿಕ್ಕಿರೋ ಸೀಟ್ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಆಗ್ಬಿಟ್ಟಿದೆ, ಆದ್ರೆ ಒಂದ್ ಲಕ್ಷ ರೂಪಾಯಿ ಕಟ್ಬಿಟ್ಟಿದ್ದೀರಿ, ಬಟ್ ಈಗ ಎಂ ಬಿ ಬಿ ಎಸ್ ಅಂತ ಹೇಳಿ ಆಟೋಮೆಟಿಕಲಿ ಕೆ ಇ ಅವ್ರು ಕನ್ಸಿಡರ್ ಮಾಡಿಬಿಟ್ರೆ ನಿಮಗೆ ಎಂ ಬಿ ಬಿ ಎಸ್ ಅಲ್ಲಿ ಸೀಟ್ ಅಲಾಟ್ ಆಗ್ಬಿಟ್ರೆ, ಯಾಕಂದ್ರೆ ನಾಲ್ಕುನೂರು ಸೀಟ್ ಜಾಸ್ತಿ ಆಗಿದೆ ಅಲ್ವಾ? ಆ ಕಾರಣಕ್ಕೆ ಸೀರಿಯಸ್ನೆಸ್ ನಿಮಗೆ ಇದ್ರೆ ಮಾತ್ರ ನಿಮ್ಮನ್ನು ಕನ್ಸಿಡರ್ ಮಾಡ್ತೀವಿ ಅನ್ನೋ ಒಂದು ಉದ್ದೇಶವನ್ನ ಇಟ್ಟುಕೊಂಡು ಕೆ ಇ ಅವರು ಮತ್ತೆ ನಿಮ್ಮ ಹತ್ರ ಒಂದು ಲಕ್ಷ ರೂಪಾಯಿ ಪೇಮೆಂಟ್ ಅನ್ನ ಕೇಳ್ತಾ ಇದ್ದಾರೆ. ಇದು already M B B S ಗೋಸ್ಕರ ಒಂದ್ ಲಕ್ಷ ರೂಪಾಯಿ ಕಟ್ಟಿ ಬೇರೆ ಯಾವುದೇ ಕೋರ್ಸಸ್ ಅನ್ನ ಸೇರ್ಕೊಂಡೇ ಇದ್ದವರಿಗೆ ಇದ್ದವರಿಗಲ್ಲ, ಇದ್ದವ್ರು ಮತ್ತೆ ಒಂದ್ ಲಕ್ಷ ರೂಪಾಯಿ ಕಟ್ಟೋ ಅವಶ್ಯಕತೆ ಇಲ್ಲ. ಯಾರು ಇಂಜಿನಿಯರಿಂಗ್, ವೆಟರ್ನರಿ, ಅಗ್ರಿಕಲ್ಚರ್ ಸೀಟ್ ಅನ್ನ ಸಿಕ್ಕು ಥರ್ಡ್ ರೌಂಡ್ ಅಲ್ಲಿ ಅಡ್ಮಿಷನ್ ಮಾಡಿಸ್ಕೊಂಡು ಆಲ್ರೆಡಿ ನಾವು ಒಂದು ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿದೀವಿ ಅಂತೇಳಿ M B B S wait ಮಾಡ್ತಾ ಇದ್ದೀರಿ, ನೀವುಗಳು ಒಂದು ಲಕ್ಷ ರೂಪಾಯಿ ಕಾಷನ್ ಡಿಪಾಸಿಟ್ ಅನ್ನ ಪೇ ಮಾಡಬೇಕು. ಸೊ ಅದಕ್ಕೆ ನಾಳೆ ಮತ್ತು ನಾಡಿದ್ದು ಟೈಮ್ ಅನ್ನು ಕೊಟ್ಟಿರ್ತಾರೆ, ನೀವು ಪೇ ಮಾಡಬಹುದು. ಇಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಕೆ ಇ ಅವರು ಹೇಳಿರುವಂತದ್ದು. ಸೊ ಮೇ ಬಿ ಶೆಡ್ಯೂಲ್ ಅನ್ನ ಇನ್ನು ಮೇಲೆ ರಿಲೀಸ್ ಮಾಡ್ತಾರೆ. ಇದರ ಜೊತೆಗೆ ಫಾರೂಕಿಯಾ ಮೆಡಿಕಲ್ ಕಾಲೇಜ್ ಅನ್ನು ಕೂಡ ಸೀಟ್ ಮೆಟ್ರಿಕ್ಸ್ ಅಲ್ಲಿ ಆಡ್ ಮಾಡ್ತಾರೆ. ಇದುವರೆಗೆ ಇದು ಬಂದು ಮುಟ್ಟಿಲ್ಲ ಕೆ ಇ ಅವರಿಗೆ, ಆ ಕಾರಣಕ್ಕೆ ಆಡ್ ಮಾಡಿಲ್ಲ. ಬಟ್ ಈಗ ಬಂದು ಮುಟ್ಟಿದ ತಕ್ಷಣ ಹಾಕ್ತಾರೆ. ಸೊ ನೀವು ಆ ಹೊಸ ಕಾಲೇಜನ್ನ ಬೇಕಾದ್ರೆ ಆಡ್ ಮಾಡ್ಕೋಬಹುದು, ಬಟ್ ಬೇರೆ ಯಾವುದೇ ಕಾಲೇಜನ್ನ ಆಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಹತ್ರ ಆಲ್ರೆಡಿ ಇರುವಂತ ಈ ಒಂದು ಆಪ್ಷನ್ ಎಂಟ್ರಿ ಏನಿದೆ ಅದರಲ್ಲಿ ಚೇಂಜಸ್ ಗಳನ್ನ ಮಾಡ್ಕೋಬಹುದು. ಫೈನಲ್ ಇಂಪಾರ್ಟೆಂಟ್ ಪಾಯಿಂಟ್ ನಾನು ಮರೆತು ಹೋಗಿರುವಂತದ್ದು ಏನಂದ್ರೆ, ಸುಮಾರು ಐದ್ನೂರ ಅರವತ್ತು ವಿದ್ಯಾರ್ಥಿಗಳು ಡೆಂಟಲ್ಲಿಗೋಸ್ಕರನೇ ಇದ್ದವರು. ಸೊ ಅವರು ಯಾವುದೇ ರೀತಿಯ ಕಾಷನ್ ಡಿಪಾಸಿಟ್ ಅನ್ನ ಪೇ ಮಾಡಿಲ್ಲ. ಅದರಲ್ಲೂ ಕೆಲವೊಂದಷ್ಟು ಮಂದಿ ಲಾಸ್ಟ್ ಟೈಮ್ ಮಾಡಿದ್ದಾರೆ, ಯಾಕಂದ್ರೆ ಅವ್ರನ್ನ ಆಪ್ಷನ್ ಎಂಟ್ರಿಗೆ ಕ್ಲಿಕ್ ಮಾಡೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ ಇಲ್ಲ ಅಂದ್ರೆ. ಓಕೆ, ಸೊ ಬಹಳಷ್ಟು ಜನ ಮಾಡಿದ್ದಾರೆ, ಬಟ್ ಕೆಲವೊಂದಷ್ಟು ಮಂದಿ ಮಾಡಿಲ್ಲ. ಅಂತ ವಿದ್ಯಾರ್ಥಿಗಳು ನೀವು ಈಗ ಹತ್ತು ಸಾವಿರ ರೂಪಾಯಿ ಕಾಷನ್ ಡಿಪಾಸಿಟ್ ಅನ್ನ ಡೆಂಟಲ್ಲಿಗೋಸ್ಕರ ಮಾತ್ರ ವೇಟ್ ಮಾಡ್ತಾ ಇದ್ರೆ, ನೀವು ಪೇ ಮಾಡಿದ್ರೆ ಮಾತ್ರ ನಿಮ್ಮನ್ನ ಕನ್ಸಿಡರ್ ಮಾಡ್ತಾರೆ, ಇಲ್ಲ ಅಂದ್ರೆ ನಿಮ್ಮನ್ನ ಕನ್ಸಿಡರ್ ಮಾಡೋದಿಲ್ಲ. ಯಾರು ಈಗ ಸೆಕೆಂಡ್ ಪ್ರೊವಿಷನಲ್ ಕಿಂತ ಮುಂಚೆ ಈಗ J N M C add ಆದಾಗ ಮತ್ತೆ ಗೌರ್ಮೆಂಟ್ ಕಾಲೇಜಲ್ಲಿ ನಾಲ್ಕುನೂರು ಸೀಟ್ ಆಡ್ ಆದಾಗ ಏನು ಆಪ್ಷನ್ ಎಂಟ್ರಿ ಬಿಟ್ಟಿದ್ವಲ್ವಾ, ಆವಾಗ ನೀವೇನಾದ್ರೂ ಹತ್ತು ಸಾವಿರ ರೂಪಾಯಿ ಪೇ ಮಾಡಿರ್ಲಿಲ್ಲ ಅಂದ್ರೆ ಈಗ ನೀವು ಡೆಂಟಲ್ಲಿಗೋಸ್ಕರ ಹತ್ತು ಸಾವಿರ ರೂಪಾಯಿಯನ್ನ ಪೇ ಮಾಡ್ಲೇಬೇಕು. ಮಾಡಿದ್ರೆ ಮಾತ್ರ ಆಪ್ಷನ್ ಎಂಟ್ರಿ ಪೋರ್ಟಲ್ ಓಪನ್ ಆಗ್ತದೆ. ಈಗ ಆಲ್ರೆಡಿ ಅವಾಗ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡಿದ್ರೆ ಮತ್ತೆ ಇಲ್ಲೇ ನಿಮಗೆ ಇನ್ನೊಂದ್ಸಾರಿ ಪೇಮೆಂಟ್ ಅನ್ನ ಕೇಳೋದಿಲ್ಲ ಅಂತ ಅನ್ಕೊಳ್ತೀನಿ ನಾನು, ಕೇಳೋ ಮಾಡುವಂತ ಅವಶ್ಯಕತೆ ಇಲ್ಲ. ಸೊ ಇದಿಷ್ಟು important points. So K E director ಅವರು ಹೇಳಿರುವಂತದ್ದು ಮತ್ತೆ ಕೆ ಇ ಅಲ್ಲಿ ಬಂದಿರುವಂತ important information. So thank you for watching. Have a nice day.